ಪರಮಾತ್ಮನ ಸನ್ನಿಧಿಗಾಗಿ ಹೊರಟಿದ್ದಾರೆ. ಮನುಷ್ಯನ ಜನ್ಮ ನೀರ ಮೇಗಳ ಗುಳ್ಳೆ ಇದ್ದ ಹಾಗೆ. ಯಾವ ಸಂದರ್ಭದಲ್ಲಿ ನಾವು ಆ ಪರಮಾತ್ಮನೆಡೆಗೆ ಹೋಗ್ತೀವೋ, ಆ ಪರಮಾತ್ಮನೆಡೆಗೆ ನಾವು ಹೋಗ್ತೀವೋ, ಅದು ಆ ಭಗವಂತನಿಗೆ ಮಾತ್ರ ಗೊತ್ತು, ಮನುಷ್ಯರಿಗೆ ಗೊತ್ತಾಗೋದಿಲ್ಲ. ಎಲ್ಲ ಅನ್ಕೊಂಡಿದ್ದಾರೆ, ನಾನು 100 ವರ್ಷ ದಿಂಡ್ಗಲೆ ತಾಕಿದ್ರು ಸಾಯೋದಿಲ್ಲ ಕಣೋ ಅಂತ ಅನ್ಕೋತಾರೆ. ಆದ್ರೆ ಅವ್ರಿಗೆ ಗೊತ್ತಿಲ್ಲ, ಸಾವು ನಮ್ಮ ಬೆನ್ನೆ ಹಿಂದೆನೆ ಕಾದು ಕುಳಿತಿದೆ ಅಂತ ಗೊತ್ತಿಲ್ಲ. ರಮೇಶಣ್ಣ, ಸಾವು ಬೆನ್ನ ಹಿಂದೆ ಕೂತಿದೆ ಅಂತ. ಯಾವತ್ತು ನಾವು ಮಾಡಿದ ಕರ್ಮ ಮತ್ತೆ ಸಾವು ಎರಡೂ ಕೂಡ ನಮ್ಮ ಬೆನ್ನ ಹಿಂದೆ ಯಾವತ್ತು ಕಾದಿರ್ತದೆ, ಅದನ್ನ ಮರಿಬಾರದು. ನೋಡಿ, ಎಲ್ಲಿ ನೋಡಿದರಲ್ಲಿ ಜಗಳ, ಎಲ್ಲಿ ನೋಡಿದರಲ್ಲಿ ಆ ಅಹಂಕಾರ, ಅಹಂಭಾವ. ಯಾವ ಊರುಗಳಲ್ಲೂ ನೋಡಿ ಕುಡಿತದ ಚಟಕ್ಕೆ ದಾಸರಾಗಿ ಹೋಗಿದ್ದಾರೆ. ತಂದೆ ತಾಯಿಗಳು ಮಾಡಿಟ್ಟಂತ ಆಸ್ತಿ ಮಕ್ಕಳಿಗೆ ವಿನಃ ಅದು ಪರರ ಪಾಲಾಗೋದಿಲ್ಲ. ಅಪ್ಪ ರಿಟೈರ್ಡ್ ಆಗಿದ್ರೆ ಅವನ ಪೆನ್ಷನ್ ಹಣವನ್ನು ತಕೊಂಡು ಮಕ್ಕಳು ಒಂದು ಯಾವುದೋ ಹೋಟ್ಲಿಟ್ಕೊಳ್ಳೋದು, ಯಾವುದೋ ಅಂಗಡಿ ಇಡೋದು, ಅಥವಾ ಆಟೋ ತಗೊಳ್ಳೋದು, ಅವರ ಅಪ್ಪನ ದುಡ್ಡಲ್ಲಿ ಹಿಂದ್ಗಡೆ ಏನಂತ ಹಾಕ್ಸೋದು, ತಂದೆ ತಾಯಿಯರ ಆಶೀರ್ವಾದ ಅಂತ ಹಾಕ್ಸ್ಬಿಡೋದು. ಸರಿಯಾಗಿ ದುಡಿಮೆ ಮಾಡುವಂಗಿಲ್ಲ. 300 ರೂಪಾಯಿ ಸಂಪಾದನೆ ಮಾಡಿದ್ರೆ 600 ರೂಪಾಯಿಗೆ ಎಣ್ಣೆ ಹೊಡ್ತಾ ಕೂತ್ಕೊಳ್ಳೋದು. ಹಣವೆಲ್ಲ ಹಾಳಾಗೋದ್ಮೇಲೆ ಅವ್ರ ಅಪ್ಪನಿಗೆ ಬಂದು ಕೈ ಕಾಲಲ್ಲಿ ಒದಿದು, ಬಾಯಿಗೆ ಮಣ್ಣಾಕ ಪಿಂಚನ್ ದುಡ್ಡು ತಿಂಗಳಿಗೂ ನನಗೆ ಬರಬೇಕು ಅಂತ. ಏನು ಮಹೇಶಪ್ಪ? ಯಾಕೆ ಅಂದರೆ ಇವತ್ತಿನ ಮಕ್ಕಳು ಹೆಂಗಾಗೋಗಿವೆ ಅಂದರೆ ನೋಡಿ, ದೇವರು ದೇವಸ್ಥಾನದಲ್ಲಿದ್ದಾನೆ ನಿಜ, ಅಲ್ಲೊಂದು ಜಾಲೆ ಇದೆ, ಅಲ್ಲೊಂದು ಒಂದು ಶಕ್ತಿ ಇದೆ ಆ ದೇವಸ್ಥಾನದೊಳಗಡೆ. ಹಂಗಂತೇಳಿ ಅಪ್ಪವನ್ನ ತಿರಸ್ಕಾರ ಮಾಡೋದು ಎಷ್ಟು ನ್ಯಾಯ? ಯಾರೋ ಒಬ್ಬ ಮಗ ಮದುವೆಯಾಗಿ ಬಂದ. ಮದುವೆಯಾಗಿ ಬಂದು ಅವ್ರ ತಂದೆ ತೀರೋಗ್ಬಿಟ್ಟಿದ್ರು. ತಾಯಿ ಒಬ್ಬಳೇ ಇದ್ಲು, ಮಗನ ಜೊತೆಲೆ ಬೆಳೀತಾ ಇದ್ಲು. ಮಗ ಅಂದ ದಿನೇ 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 ನೋಡಿ ಅವ್ರ ಅವನಿಗಂದ, ಅವ್ವ ಯಾಕೋ ನಿನ್ನ ನಡವಳಿಕೆ ಇಷ್ಟ ಆಯ್ತಾ ಇಲ್ಲ ನನಗೆ, ನಾನು ನನ್ನ ಹೆಂಡತಿ ಪೇಟೆಗೆ ಹೊಂಟೈತೀವಿ, ಮನೆ ಮಾಡ್ಕೊಂಡಿರ್ತೀವಿ, ನೀನು ಒಬ್ಳೇ ಇಲ್ಲಿರು ಅಂತ ಅಂದ. ಅವಳಂದು, ನಾನೇನಪ್ಪ ಮಾಡಿದೆ, ನೀವು ಕೊಟ್ಟಾಗ ತಿಂತೀನಿ, ಇಲ್ಲ ಅಂದ್ರೆ ಸುಮ್ಮನೆ ಕೂತಿರ್ತೀನಲ್ಲಪ್ಪ. ಇಲ್ಲ ನೀವೊಂದು ಕೆಲಸ ಮಾಡು. ಅವನ ಹೆಂಡತಿ ಹೇಳ್ಕೊಟ್ಲ ಅವನಿಗೆ, ಏನಂತ, ನಿಮ್ಮ ಅವನ್ನ ತಗೊಂಡೋಗಿ ನಿನ್ನ ತಂಗಿ ಮನೆಗೆ ಬಿಟ್ಬಿಟ್ಟು ಬಂದ್ಬಿಡು ಮೊದಲು, ಈ ಹಾಳಾದವಳ ಸವಾಸ ನನಗೆ ಸಾಕಾಗೋಗದೆ.
ನೋಡಿ, ಮುಂದೊಂದು ದಿನ ಅವಳೂ ಕೂಡ ಅತ್ತೆ ಆಗ್ತಾಳೆ. ಅವಳಿಗೆ ಬರುವಂತ ಮಗನು ಸೊಸೆನೂ ಕೂಡ ಅವತ್ತಿ ಮಾತಂದ್ರೆ ಅವಳು ಸಹಿಸ್ಕತ್ತಾಳ? ಸಹಿಸ್ಕತ್ತಾಳ ಸ್ವಾಮಿ? ಎಷ್ಟೋ ಹಳ್ಳಿಗಳಲ್ಲಿ ನೋಡಿ, ಅತ್ತೆ ಸೊಸೆ ಜಗಳ ಆಡಿ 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 ಮಗನೂ ಅವನಂಗೆ ಆಗೋಗವನೆ. ಯಾರಂಗೆ? ಹೆಂಡ್ತಿ ಹಂಗೆ ಆಗೋಗವನೆ. ಯಾಕೆ ಅಂದ್ರೆ ಹೆಂಡ್ತಿ ಕುಡಿ ಕಾಳಿಗೆ 200 ರೂಪಾಯಿ ಕೊಟ್ಬಿಟ್ರು ಸಾಕು, ಅವನ್ನ ಬಾಯಿಗೆ ಬಂದಂಗೆ ಬೈದು. ಅತ್ತೆ ಮಾವನ ಸೇವೆ ಮಾಡದೇ ಇದ್ಮೇಲೆ ಇನ್ಯಾಕಪ್ಪ ಈ ಜಗತ್ತೊಳಗೆ ಸೊಸೆಯಾಗಿ ಬರೋದು? ಇವಳು ಕೂಡ ಮುಂದೊಂದಿನ ಅತ್ತೆ ಆಗ್ತಾಳಲ್ವಾ? ಆಗ ಬರುವಂತ ಸೊಸೆ ಇವಳಿಗೂ ಕೈಲೋ ಕಾಲಲ್ಲೋ ಒದ್ರೆ ಆ ಸೊಸೆ ಏನ್ ಮಾಡೋಳಂತೆ, ಅವ್ರವ್ವನಿಗೆ ಒಂದಿನ, ಯಾರಿಗೆ, ಅತ್ತೆಗೆ ರಾತ್ರಿ ಉಳ್ದಿತ್ತಲ್ಲ ರೊಟ್ಟಿ, ಆ ರೊಟ್ಟಿಯನ್ನ ತಗೊಂಡೋಗಿ ಅವ್ರ ಅತ್ತೆ ಕೊಟ್ಲಂತೆ. ಅವ್ರ ಅತ್ತೆ ಅಂದ್ಲಂತೆ, "ಅವ್ವ, ಕಲ್ಲಂಗ ಆಗವೆ, ಹಲ್ಲು ಅಗಿಕಾಗುದಿಲ್ಲ ಕಣವ್ವ, ಒಂಚೂರು ಅನ್ನ ಇದ್ರು ಮಾಡ್ಕೊಡವ್ವ" ಅಂತ ಕೇಳದ್ಲಂತೆ ಅವಳು. ಸೊಸೆ ಅಂದ್ಲು, "ಬಾಯಿ ಮುಚ್ಕ ತಿಂದ್ರು ಸರಿ, ಇಲ್ಲ ಅಂದ್ರೆ ಇಸಾಕ್ ಸಾಯಿಸ್ಬಿಡ್ತೀನಿ ಮುಂಡೆ ನಿನಗೆ. ಏನ್ ತಿಳ್ಕೊಂಡಿದ್ಯಾ? ಒತ್ತೊತ್ಕು ಮಾಡಿಕ್ಕುಕ್ಕೆ ನಾನು ನಿನ್ ಮನೆ ಜೀತಾಳ" ಅಂದ್ಲು. ಅವ್ರವ್ವ ಏನ್ ಮಾಡಿದ್ಲು, ಆ ರೊಟ್ಟಿಯ ಸೈಡಲ್ಲಿ ಮಡಗ್ಬಿಟ್ಟು ನೀರು ಕುಡ್ಕೊಂಡು ಮಲಿಕಂಡ್ಲು. ಮಗ ಬಂದ. ಬಂದೇಟ್ಗೆ ಮಗನಿಗೆ ಏನ್ ಮಾಡಿದ್ಲು ಆ ಸೊಸೆ ಗಂಡನಿಗೆ, "ಏನಮ್ಮಿ ಮಾಡಿದೆ ಅಡ್ಗೆಯ?" ಅಂದ. ಅವಳಂದ್ಲು, "ಬನ್ರಿ, ಬಿಸಿ ಸಾರು ಮಾಡೀವ್ನಿ, ತಗಳಿ ಕಾಳು ಹಾಕಿ ತರಕಾರಿ ಸಾರು ಮಾಡೀನಿ, ಕಬಾಬ್ ಒಂದು ಸೈಡಿಗೆ ಬೇಯಿಸಿಟ್ಟಿವ್ನಿ, ಬಿಸಿ ಬಿಸಿ ಮುದ್ದೆ ಮಾಡೀವ್ನಿ, ಅನ್ನ ಮಾಡೀನಿ, ಊಟ ಮಾಡ್ಕೊಂಡ್ ಮನಿಕೊ ಅಂದು. "ಇಲ್ಲ ಇಲ್ಲ ತಾಡೆ, ನಮ್ಮವ್ವ ಊಟ ಮಾಡಿದ್ಲು ಹೆಂಗೆ ಅಂತ ಕೇಳ್ಕೊಬತ್ತೀನಿ" ಅಂತ ಹೋದ. ಅವ್ರವ್ವ ರೊಟ್ಟಿಯ ಸೈಡಲ್ಲಿ ಮಡಗ್ಬಿಟ್ಟು ಮಲಗಿದ್ಲು. ಅವನು ಏಳಿಸ್ ಕೇಳ್ದ, "ಯಾಕವ್ವ ತಿಂದಿಲ್ಲ?" ಅಂದ್ರಪ್ಪ, "ರಾತ್ರಿ ಅವ್ರು ರೊಟ್ಟಿ ಕೊಟ್ಟವಳೆ ನಿನ್ನ ಹೆಂಡ್ತಿ, ಪಾಪ ಮಾಡೋಕ್ಕಾಗ್ಲಿಲ್ವಂತೆ ಅವಳಿಗೆ, ಏನೋ ಅವಳಿಗೆ ಹುಷಾರಿಲ್ವಂತೆ, ಅದಕ್ಕೆ ನೀರು ಕುಡ್ಕ ಮಲಿಕಂಡೆ, ನನ್ನ ಕೈಲಿ ಅಗಿಕಾದದ ಮಗನೇ ಅಂದಾಗ, "ಯಾಕವ್ವ, ತಗಣಿಕಾಳು ಸಾರು, ಕಬಾಬು, ಮುದ್ದೆ, ಅನ್ನ ಎಲ್ಲ ಬಿಸಿ ಮಾಡವಳೆ ಅಂತ ನನಗೆ ಹೇಳಿದ್ಲು, ನಿನಗೆ ಯಾಕೆ ತಂದ್ಕೊಡ್ಲಿಲ್ಲ?" ಹೆಂಡತಿಗೆ ಬಂದು ಕೇಳ್ದ ಮಗ, ನಿನಗೆ ಜೀವನದಲ್ಲಿ ನಿಜವಾಗ್ಲೂ ಉದ್ಧಾರ ಆಗ್ಬೇಕು ಅನ್ನೋ ಮನಸ್ಸಿದ್ರೆ ನಮ್ಮವ್ವನ್ನ ಅತ್ತೆ ಅನ್ಕೋಬೇಡ, ತಾಯಿ ಅನ್ಕೋಬಿಡು, ನಿನ್ ದಮ್ಮಯ್ಯ ಅಂತೀನಿ. ನನ್ನ ನಮ್ಮವ್ವನ್ನ ದೂರ ಮಾಡೋ ಪ್ರಯತ್ನ ಮಾಡಬೇಡ, ನಿನ್ನ ಕಾಲಿಗೆ ಬಿದ್ದು ಬೇಡ್ಕತ್ತೀನಿ. ಹೆಂಡತಿಯಾಗಿ ಬಂದಿದೀಯ ನಿಜ, ಆದ್ರೆ ನನ್ನ ತಾಯಿನ ದೂರ ಮಾಡಬೇಡ. ನನಗೆ ಬೇಕಾದ್ರೆ ಅಳಸಿರೋದು ಹಾಕು, ತಿಂದ್ಬಿಟ್ಟು ಎದ್ದು ಹೋಗ್ತೀನಿ. ಆದ್ರೆ ನನ್ನ ತಾಯಿಗೆ ಮಾತ್ರ ಯಾವತ್ತೂ ಕೂಡ ಅಳಸಿರೋ ಅನ್ನವನ್ನ, ಅವಳಿಗೆ ಕೀಳಾಗಿ ಮಾತಾಡೋದನ್ನ ನೀನು ಮಾತ್ರ ಯಾವತ್ತೂ ಮಾಡಬೇಡ. ಅವಳು ಜನ್ಮ ಕೊಟ್ಟಿರೋದಕ್ಕೆ ನಾನು ನಿನ್ನ ಗಂಡನಾಗಿ ಇವತ್ತು ನಿನ್ನ ಜೊತೆ ನಿಂತಿದ್ದೇನೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಎಲ್ಲ ಮಕ್ಕಳು ಸೊಸೆಯಂದಿರು ಅಥವಾ ಯುವಕ ಯುವತಿಯರು ಅರ್ಥ ಮಾಡ್ಕೊಳ್ಬೇಕು. ಅಪ್ಪ, ನಿಮಗೆ ಕೈ ಮುಗಿದು ಕೇಳ್ಕೊಳ್ತೇನೆ, ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು ಕಡಿಮೆ ಆಗಬೇಕು. ಮಂಡ್ಯ ಜಿಲ್ಲೆಲೇ ಹೆಚ್ಚು ಕಡಿಮೆ 1000 ವೃದ್ಧಾಶ್ರಮ, ಅನಾಥಾಶ್ರಮ ಅವೆ. ಅದು ನಮ್ಮ ರೈತರು ಬದುಕುವಂಥ ಜಾಗದಲ್ಲಿ ಅಪ್ಪವನ್ನ ಕರ್ಕೊಂಡು ಹೋಗಿ ಬಿಡ್ತಾರಲ್ಲ.
ಯಾವ್ದಾರು ವೃದ್ಧಾಶ್ರಮಕ್ಕೆ ಹೋಗಿ ಕೇಳಿ, ನಿನ್ನ ಮಗ ಏನು ಮಾಡ್ತಾ ಇದ್ದಾನವ ಅಂದ್ರೆ, ಅಪ್ಪ ನಾಲ್ಕು ಜನ ಅವ್ರೆ ಕಣಪ್ಪ, ಎಲ್ಲ ಮೇಷ್ಟ್ರು, ಲೆಕ್ಚರರು, ಲಾಯರು ಅಂತಾಳೆ. ನೀನು ಯಾಕೆ ಇಲ್ಲಿದ್ದಿ ಅಂದರೆ, ಸೊಸೆದಿರು ಒಡೆದಿಲ್ಲಿ ಕಳ್ಸೋರು ಕಣಪ್ಪ ಅಂತಾಳೆ. ಯಾರೋ ಒಬ್ಬ ಮಗ ಮೊನ್ನೆ ದಿನ ಅವ್ರ ಅವ್ವನ್ನ ಕರ್ಕೊಬಂದು, ನಡೆಯುವ ಧರ್ಮಸ್ಥಳಕ್ಕೆ ಹೋಮ ಅಂತ ಕರ್ಕೊಬಂದವನೆ. ಕರ್ಕೊಬಂದು ಬೆಂಗಳೂರು ಬಸ್ ಸ್ಟ್ಯಾಂಡಲ್ಲಿ ಬಿಟ್ಬಿಟ್ಟು ಹೊಂಟೋಗವನೆ. ಯಾರು ಮಗಳು ಮಗ ಇಬ್ಬರು ಸೇರಿ, ಸೊಸೆಯಲ್ಲ ಮಗಳು ಮಗ ಇಬ್ಬರು ಸೇರಿ ಬಿಟ್ಬಿಟ್ಟು ಹೊಂಟೋಗಳೆ. ಯಾಕೆಂದ್ರೆ ಇವಮ್ಮ ಸ್ವಲ್ಪ ಜಾಸ್ತಿ ಮಾತಾಡ್ತಿದ್ಲು. ವಯಸ್ಸಾದ್ಮೇಲೆ ಮಾತಾಡ್ತಾರೆ, ಕೇಳಿಸ್ಕೋಬೇಕು, ನಾವು ಕೇಳಿಸ್ಕೋಬೇಕು. ಕುಡ್ದಾಗ ಯಾರೇ ಬೈದ್ರು ಆಯಿತು ಹೆಂಗೋ ಹೋಗೋ ಅಂತೀವಿ ನಾವು, ಅಪ್ಪ ಅವನು ಸಹಿಸ್ಕೊಳಕ್ಕಾಗಲ್ವ? ಅದಕ್ಕೆ ಹೇಳ್ತಾರೆ, ತಂದೆ ತಾಯಿಯ ಋಣವನ್ನು ನಮ್ಮ ಚರ್ಮ ಸುಲಿದು ಚಪ್ಪಲಿ ಹಾಕಿದ್ರು ಕೂಡ ಅವ್ರ ಋಣ ತೀರ್ಸೋಕ್ಕಾಗೋದಿಲ್ಲ ಅಂತ. ಹಾಗಾಗಿ ಕೇಳೋಣ, ತಂದೆ ತಾಯಿಯ ಋಣವ ಮರೆಯಬ್ಯಾಡಿ ತಮ್ಮ, ಅವರ ಸೇವೆಯ ಮರೆಯಬ್ಯಾಡಿ. ತಂದೆ ತಾಯಿಯ ಸೇವೆಯ ಮರೆಯಬ್ಯಾಡಿ, ಅವರ ಋಣವ ಎಂದಿಗೂ ನೀವು ಮರೆಯಬ್ಯಾಡಿ. ತಂದೆ ತಾಯಿಯ ಸೇವೆಯ ಋಣವ ಮರೆಯಬ್ಯಾಡಿ, ಅವರ ಋಣವ ಎಂದಿಗೂ ನೀವು ಮರೆಯಬ್ಯಾಡಿ. ಜನ್ಮ ಕೊಡುವಾಗ ರಕ್ತದ ಮಡುವಿನಲ್ಲಿ ನಮಗೆ ಅಭಿಷೇಕವ ಮಾಡಿದಳು. ಅವ್ವ, ಅವ್ವ, ಅವ್ವ. ಜನ್ಮ ಕೊಡುವಾಗ ಉಸಿರನ್ನು ಬಿಗಿ ಹಿಡಿದು ಅಪ್ಪ ಅಳುತ್ತಾ ಕುಂತಿಹನು. ಅಂತ ತಂದೆ ತಾಯಿಗೆ ಮೋಸ ಮಾಡಬ್ಯಾಡಿ, ಅವರ ಋಣವ ನೀವು ಎಂದೂ ಮರಿಬ್ಯಾಡಿ. ಅಂತ ತಂದೆ ತಾಯಿಗೆ ಮೋಸ ಮಾಡಬ್ಯಾಡಿ, ಅವರ ಋಣವ ನೀವು ಎಂದೂ ಮರಿಬ್ಯಾಡಿ. ತಂದೆ ತಾಯಿಯ ಋಣವ ಮರಿಬ್ಯಾಡಿ, ಅವರ ಸೇವೆಯನ್ನೆಂದು ಎಂದೂ ತೆಗಳಬ್ಯಾಡಿ.
ಹಸಿದಾಗ ಅನ್ನವನು ನೀಡುವಳು ನಮ್ಮವ್ವ, ಕಷ್ಟ ಅಂದಾಗ ಕಾಪಾಡುವನು ಅಪ್ಪ. ಹಸಿದು ಬಂದಾಗ ಅನ್ನ ನೀಡುವಳು ನಮ್ಮವ್ವ, ಕಷ್ಟ ಎಂದಾಗ ಕೈ ಹಿಡಿದು ನಡೆಸುವನು ನಮ್ಮಪ್ಪ. ಯಾವ ದೇವರಿಗೂ ಕೈ ಮುಗಿದಿದ್ದರೂ ಚಿಂತೆ ಇಲ್ಲ, ನಿಮ್ಮ ತಾಯಿ ತಂದೆಗೆ ಕಣ್ಣೀರ ನೀವು ಹಾಕಿಸಬ್ಯಾಡಿ. ಯಾವ ದೇವರಿಗೂ ಕೈ ಮುಗಿದಿದ್ದರೂ ಚಿಂತೆ ಇಲ್ಲ, ನಿಮ್ಮ ತಂದೆ ತಾಯಿಗೆ ಕಣ್ಣೀರ ಹಾಕಿಸಬ್ಯಾಡಿ. ನಿಮ್ಮ ಅಪ್ಪ ಅವ್ವನ ಋಣವನೆಂದು ಮರೆಯಬ್ಯಾಡಿ. ತಂದೆ ತಾಯಿಯ ಋಣವ ಮರಿಬ್ಯಾಡಿ, ಅವ ಸೇವೆಯನೆಂದು ಎಂದೂ ತೆಗಳಬ್ಯಾಡಿ. ಅವ್ವ ಅಪ್ಪ, ನೀನೇ ನಮ್ಮ ಪಾಲಿಗೆ ದೇವರು. ಅವ್ವ ನೀನೇ ನಮ್ಮ ಪಾಲಿಗೆ ದೇವರು.